ಈಗ ಗೋಲ್ಡ್ ಇತ್ತು, ಗ್ರಾಸ್ ವೇಟ್ ಅಂತ ಹೇಳಿದ್ವಿ ನಾವು. ಗ್ರಾಸ್ ವೇಟಿಗೆ ಇವತ್ತಿಂದ ಏನ್ ಬೆಲೆ ಇರ್ತೈತೆ ಅದನ್ನ ಕೊಡ್ತಾರಂತ. ಈಗ ಬ್ಯಾಂಕ್ ಅವ್ರು ಏನ್ ಮಾಡಿದಾರೆ ಅಂದ್ರೆ twenty two carat nine one six rate ಏನಿದೆ ತೊಂಬತ್ತೆರಡು ಸಾವಿರದ ನಲವತ್ತೇಳು ರೂಪಾಯಿ ಇತ್ತು, ತೊಂಬತ್ತೆರಡು ಸಾವಿರದ ಐವತ್ತು ರೂಪಾಯಿದಂಗೆ ಎಲ್ಲ ಜಮಾ ಮಾಡಿದ್ದಾರೆ. ಈಗ ಇದೇನಂದ್ರೆ ನಿಮ್ಮಲ್ಲೇ ಒಪಿನಿಯನ್ ತಗೊಂಡು ನಾವು ಇನ್ನೂ ನಿಮ್ಗೆ ಜಮಾ ಕೊಟ್ಟಿಲ್ಲ, ಇದನ್ನ ಅಕೌಂಟಲ್ಲಿ ತರಿಸಿ ಇಟ್ಕೊಂಡಿದೀವಿ. ಆಗಿದೆ. ಮೊದಲು ಮಾಡಿದವಾಗ ನೆಟ್ ವೇಟ್ ಕೊಡ್ಬೇಕಂತೇನೋ ಮಾತಾಡೋರಿದ್ರಂತೆ. ಆವಾಗ ನಾವೊಂದು ಇಲ್ಲಿ ಮೀಟಿಂಗ್ ಮಾಡಿ ಗ್ರಾಸ್ ವೇಟಿಗೆ ಮಾರ್ಕೆಟ್ ರೇಟ್ ಏನಿರುತ್ತೆ ಅದರ ಪ್ರಕಾರ ಕೊಡ್ತೀವಿ ಅಂತ ಹೇಳಿದ್ವಿ. ಈಗ ಏನಾಗಿದೆ ಅಂದ್ರೆ ಗ್ರಾಸ್ ವೇಟ್ ನಿಮ್ಮಲ್ಲಿ ಏನ್ ಗ್ರಾಸ್ ವೇಟ್ ಇದೆ ಅದನ್ನ ಬ್ಯಾಂಕ್ ಅವರು ಇಪ್ಪತ್ತೆರಡು carat nine one six rate ತೊಂಬತ್ತೆರಡು ಸಾವಿರದ ಐವತ್ತು ರೂಪಾಯಿ ಇಪ್ಪತ್ತೈದನೇ ತಾರೀಕು ರೇಟಿಗೆ ತಗೊಂಡು ಅದನ್ನ ಬ್ಯಾಂಕಿನ ಆಯಾ ಖಾತೆಗೆ ಜಮಾ ಮಾಡಿ ಹೋಲ್ಡ್ ಇಟ್ಟಾರೆ. ಇದನ್ನ ಯಾಕೆ ಮಾಡಿದ್ವಿ ಅಂದ್ರೆ ಈಗ ನೀವು ನಾವು ಏನ್ ಮಾಡಿದ್ವಿ, ನೋಟಿಸಸ್ ಕಳ್ಸಿವಿ ನಿಮ್ಗೆ. ಈಗ ಒಂದನೇ ತಾರೀಕು ಸೆಪ್ಟೆಂಬರ್ ಇಂದ ನಿಮ್ಗೆಲ್ಲ ರೀಚ್ ಆಗುತ್ತೆ. ಒಂದನೇ ತಾರೀಕು ಸೆಪ್ಟೆಂಬರ್ ಇಂದ ಎಲ್ಲರಿಗೂ ನೂರ್ ನೂರು ಜನಕ್ಕೆ ಕರೆದು ಬಿಟ್ಟು ನಿಮ್ಮ ಅಕೌಂಟಲ್ಲಿ ಆಲ್ರೆಡಿ ಹೋಲ್ಡ್ ಇದೆ, ಅದು ನಿಮಗೆ ಸಮ್ಮತಿ ಇದ್ದಲ್ಲಿ ನಿಮ್ದು ಇಷ್ಟು ಗ್ರಾಸ್ ವೇಟ್ ಇದೆ, ಇಷ್ಟು ರೇಟ್ ಹಿಡಿದಿದ್ದಾರೆ ಬ್ಯಾಂಕಿಂದ, ನಿಮಗೆ ಸಮ್ಮತಿ ಇದ್ದಲ್ಲಿ ನೀವು ಸೈನ್ ಮಾಡಿ ತಗೊಳ್ರಿ ಅಂತ. ನೀವು ಸೈನ್ ಮಾಡಿ ಸಮ್ಮತಿ ಇದೆ ಅಂದ್ರೆ ಆ ಒಂದು ಹೋಲ್ಡ್ ಏನಿದೆ ರಿಮೂವ್ ಮಾಡಿ ನಿಮ್ಮ ಅಕೌಂಟಿಗೆ ಜಮಾ ಬರಂಗ್ ಮಾಡ್ತದೆ. ಆ ಒಂದು ಪ್ಲಾನ್ ಹಾಕೊಂಡು ಮೊದಲೇ ನಾವು ಶ್ರೀಕಾಂತ್ ಸಾರವಾಡ ಅವ್ರ ಜೋಡಿ ಮಾತಾಡಿದ್ವಿ. ಜನರು ಯಾರು ಸಹಿ ಮಾಡಂಗಿಲ್ಲ ಸರ್, ಮೊದಲು ಅಕೌಂಟಲ್ಲಿ ದುಡ್ಡು ತರಿಸ್ಕೊಳ್ರಿ, ಅದನ್ನ ಹೋಲ್ಡ್ ಇಡ್ರಿ ಅಂತ ನಾವು ನೀವು ಮಾತಾಡಿದ್ವಿ, ಕರೆಕ್ಟಾ? ಅದೇ ತರವಾಗಿ ಮತ್ತೆ ನಾವು ಹೆಡ್ ಆಫೀಸಿಗೆ ಹೇಳಿ ಸರ್ ಹಂಗೆ ಸೈನ್ ಮಾಡೋದಿಲ್ಲ ಜನರು, ಮನೆ ಮನೆಗೆ ಹೋಗಿ ಕೇಳಿ ಬಂದೀವಿ ನಾವು, ಮೊದಲು ಅವ್ರ ಅಕೌಂಟಲ್ಲಿ ತಂದು ಹೋಲ್ಡ್ ಇಡಿ ಬ್ಯಾಲೆನ್ಸ್ ದುಡ್ಡು ಬಂದಿದೆ ಅನ್ನೋ ಲೆಕ್ಕದಲ್ಲಿ, ಆಮೇಲೆ ಅವ್ರವ್ರು ಕರೆದು ಮಾತಾಡೋಣ ಒಬ್ಬೊಬ್ಬರಿಗೆ, ಅವ್ರ ಒಪ್ಪಿಗೆ ಇದ್ದಲ್ಲಿ ಸೈನ್ ಮಾಡಿ ತಗೊಂಡು ಹೋಗ್ತಾರೆ, ತಕರಾರು ಏನಾರ ಇದ್ದಲ್ಲಿ ತಕರಾರು ಅರ್ಜಿ ತಗೊಂಡು ಮತ್ತೆ ಅದನ್ನ ಪ್ರೊಸೆಸ್ ಮಾಡೋಣ ಅಂತ ಹೇಳಿದೀವಿ. ಈಗ ನಾವೇನ್ ಮಾಡಿದೀವಿ, ದುಡ್ಡನ್ನ ನಿಮ್ಮ ಮುಖಂಡರ ಜೋಡಿ ನಾನು ತಿಳ್ಕೊಂಡು ಮಾಡಿದೀವಿ, ತಂದು ಇಡ್ಸ್ ಇಡಿಸ್ಕೊಂಡಿದೀವಿ. ಬಟ್ ನಿಮಗೆ ತೆಗಿಲಿಕ್ಕೆ ಬರೋದಿಲ್ಲ ಅದು. ಯಾಕಂದ್ರೆ ನೀವು ಒಬ್ಬೊಬ್ಬರಾಗಿ ಬರ್ಬೇಕು ಬ್ಯಾಂಕಿಗೆ, ಬಂದು ನೀವು ಎಷ್ಟು ಗೋಲ್ಡ್ ಇಟ್ಟಿದ್ರಿ, ಐದು ಜನ ಅಪ್ರೈಸರು ಇರ್ತಾರೆ, ನಿಮ್ಮ ಮನಗೂಳಿ ಅಪ್ರೈಸರ್ ಗುಂಡಪ್ಪನೂ ಇರ್ತಾರೆ, ಅಲ್ಲಿ ಐದು ಜನ ಕುಂತಿರ್ತಾರೆ. ನೀವು ಅವರು ನಾಲ್ಕು ಮುಖಂಡರು ತಗೊಂಡು ಸಮಕ್ಷಮ ಮಾತಾಡಿ ನಿಮಗೆ ಆ ಪ್ರೈಸ್ ಒಪ್ಪಿಗೆ ಇದ್ದಲ್ಲಿ ನೀವು ಅದಕ್ಕೆ ಸೈನ್ ಮಾಡಬೇಕು. ನನಗೆ ಒಪ್ಪಿಗೆ ಇಲ್ಲ, ಬ್ಯಾಂಕಿಂದ ನನಗೆ ಇನ್ನೂ ಜಾಸ್ತಿ ಬರೋದಿದೆ ಹಣ ಅಂತ ನೀವು ತಕರಾರು ಅರ್ಜಿ ಅಲ್ಲೇ ಸಬ್ಮಿಟ್ ಮಾಡಿ ಹೋಗ್ಬೋದು. ಅದನ್ನ ನಾವು ಮತ್ತೆ ಬ್ಯಾಂಕಿಗೆ ಮರುಪರಿಶೀಲನೆಗೆ ಹಾಕಿ ಮತ್ತೆ ತರಿಸ್ಕೊಡೋ ವ್ಯವಸ್ಥೆಯನ್ನ ಮಾಡ್ತೀವಿ. ಈ ಒಂದು ಪ್ರೊಸೀಜರ್ ನಾವು ಫಾಲೋ ಮಾಡ್ತಾ ಇದ್ವಿ. ಈಗ ಏನಾಯ್ತು, ಆ ದುಡ್ಡನ್ನು ತರಿಸಿದ ಕೂಡಲೇ ಒಮ್ಮೆ ಸಡನ್ ಎಲ್ಲರಿಗೂ ಇಷ್ಟೇ ಬರ್ತದೆ ನಮಗಂತ ಹೇಳಿ ಎಲ್ಲರಿಗೂ ಒಂದು ಭಯಭೀತಿ ಹುಟ್ಬಿಡ್ತು. ಮೊದ್ಲು ಏನ್ ಹುಟ್ಟಿತ್ತು, ಒಂದ್ ಯಾವ್ದೋ ಒಂದು ಲಿಸ್ಟ್ ಶೇರ್ ಮಾಡಿದ್ರು, ನೆಟ್ ವೇಟ್ ಇಂದು ಯಾರೋ ಶೇರ್ ಮಾಡಿದ್ರು, ನೆಟ್ ವೇಟ್ ಕೊಡ್ತಾರಂತ ಅದೊಂದು ಭಯಭೀತಿ ಹುಟ್ಟಿದ್ರು. ಅದಕ್ಕೆ ಯಾವ ವದಂತಿಗೂ ನೀವು ಇದು ಮಾಡ್ಬೇಡ್ರಿ, ನಾವು ನಿಮ್ ಪರವಾಗದೀವಿ. ಆದ್ರೆ ಮಾರ್ಕೆಟ್ ರೇಟ್ ಕೊಡ್ತೀವಿ ಅಂತ ಹೇಳಿದಂತ ಖರೆ. ಆದ್ರೆ ಏನಿದೆ, ಇಪ್ಪತ್ನಾಲ್ಕು ಕ್ಯಾರೆಟ್ ರೇಟ್ ಅನ್ನ ಏನು ನಾವೆಲ್ಲೂ ಹೇಳಿಲ್ಲ. ಇಪ್ಪತ್ನಾಲ್ಕು ಕ್ಯಾರೆಟ್ ಅಂದ್ರೆ bullion gold, purity pure gold rate ಕೇಳ್ತಾ ಇದಾರೆ. ಅದನ್ನ ನಾವು ಡಿಸ್ಕಸ್ ಮಾಡಿದೀವಿ. ಪ್ಯೂರಿಟಿ ಗೋಲ್ಡ್ ರೇಟ್ ಅನ್ನ ನಾವು ವಿಚಾರ ಮಾಡ್ತೀವಿ. ಆದ್ರೆ ಆಭರಣ ಬಂಗಾರದ ರೇಟ್ ಏನಿದೆ ನೈನ್ ಒನ್ ಸಿಕ್ಸ್, ಅದನ್ನ ಯಾವುದೇ ಟಂಕ್ ಪ್ಯೂರಿಟಿ ಎಲ್ಲ ಸೇರಿದ್ರು ಅದರದ್ದು ಬಂಗಾರದ ರೇಟೇ ಕೊಡ್ಬೇಕಂತ ನಾವು ಡಿಸೈಡ್ ಮಾಡಿದ್ವಿ. ಹತ್ತು ಗ್ರಾಮ್ ಉಂಗುರ ಏನಿದೆ, ಎಂಟು ಗ್ರಾಮ್ ಬಂಗಾರ ಇರ್ತದ್ರಲ್ಲಿ, ಎರಡು ಗ್ರಾಮ್ ಟಂಕ್ ಇದ್ರು ಆ ಟಂಕಿಗೂ ಬಂಗಾರದ ರೇಟೇ ಕೊಡೋದು.
ಜನರಿಗೆ ಯಾರಿಗೂ ಮೋಸ ಆಗಬಾರ್ದು, ಅದಕ್ಕೂ ಬಂಗಾರ ರೇಟೇ ಕೊಡ್ಬೇಕಂತ ನಿಶ್ಚಯ ಮಾಡಿ ಬಂಗಾರದ ರೇಟೇ ಹಾಕ್ಸ್ಲಿಕ್ಕೆ ಹಾಕಿದೀವಿ. ಇಷ್ಟನ್ನ ನಾವು ವ್ಯವಸ್ಥಿತವಾಗಿ ಮಾಡಿದೀವಿ. ಈಗ ಸೆಪ್ಟೆಂಬರ್ ಒಂದರಿಂದ ಒಬ್ಬೊಬ್ಬರಿಗೆ ಕರಿತೀವಿ. ನಿಮಗೆ ಅದನ್ನ ಸಮ್ಮತಿ ಇದ್ದಲ್ಲಿ ಸಮ್ಮತಿ ಇದೆ ಅಂತ ಹೇಳಿ, ಸಮ್ಮತಿ ಇಲ್ಲ ನಮ್ ಸಮ್ಮತಿ ಇಲ್ಲ, ನಮ್ಮದು ಇನ್ನೂ ಜಾಸ್ತಿ ಬರಬೇಕು, ನೀವು ತಕರಾರು ಅರ್ಜಿ ಕೊಡಿ. ಇನ್ನೊಂದು ಎರಡು ದಿವಸದಲ್ಲಿ ನಮ್ಮ ಜನರಲ್ ಮ್ಯಾನೇಜರ್ ಬರ್ತಾರೆ, ನೀವು ಊರಿಂದ ಒಂದು ಹತ್ತು ಹದಿನೈದು ಜನ ಮುಖಂಡರಿಗೆ ತಗೊಳ್ಳಿ, ಮತ್ತೆ ಮೀಟಿಂಗ್ ಮಾಡೋಣ. ಮಾಡಿ ನೀವು ಏನು ಎದ್ರ ಪ್ರಕಾರ ಇದು ನೋಡು ಮಾಡೋಣ. ಆಯ್ತು,
ಆ ನೀವು ಎಲ್ಲರೇ ಟ್ವೆಂಟಿ ಟೂ ಕೊಡ್ತೀನಿ, ಇದು ಕೊಡ್ತೀನಿ ಇಲ್ಲ, ರಗಡ ಲಾಭದಾಗ ಅದ. ನೀವು ಇಷ್ಟು ದಿನ ಎಲ್ಲಾರು ಸಹಕಾರ ಕೊಟ್ಟಾರ ಎರಡ್ ಮೂರ್ ತಿಂಗಳಗಟ್ಲೆ. ನೀವು ಮತ್ತ ಒಂದನೇ ತಾರೀಕಿನಿಂದ ನೂರ್ ನೂರು ಮಂದಿ ಒಬ್ಬೊಬ್ಬವ ಬಂದು ಇದು ಏನು ವರ್ಷಗಟ್ಲೆ ಹೋಗುದ, ಏನ್ ಹೋಗುದು?
ಹತ್ತು
ಈಗ ಏನಿಲ್ಲ, ಎಲ್ಲಾರು ಹೇಳ್ತಾರೆ. ಈಗ ಎಲ್ಲಾರ್ದು ಕಬಲ್ ಅದ.
ಎಲ್ಲರಿಗೂ
ಟ್ವೆಂಟಿ ಹೇಳ್ತಾ ಕೇಳ್ರಿ, ಟ್ವೆಂಟಿ ಫೋರ್ ಕ್ಯಾರೆಟ್ ಒಂದ್ ಲಕ್ಷ ಏನ್ ಇವತ್ತಿನ ರೇಟ್ ಏಟ್ ಅದ, ಒಂದು ನಾಲ್ಕು ಅದು, ಎರಡು ಅದು, ಮೂರು ಅದ. ಇವತ್ತಿನ ರೇಟ್ ನಮಗ್ ಕೊಟ್ರ ಕಬಲ್ ಅದ.
ಮೊನ್ನೆ ಅವ್ರು ಇದ್ದಿದ್ದಿಲ್ಲ ಚೇತನ್ ತಗೊಂಡು ನಮ್ಮವ್ರು ಒಂದು ಹತ್ತು ಹದಿನೈದು ಜನ ಇಪ್ಪತ್ತು ಜನ ಇಲ್ಲಿ ಒಟ್ಟು ಅದೇವು ನಾವು.
ಅಲ್ಲ, ಅದೇ ಅದೇರಲ್ಲ
ಹಾ, ಅದೇವಲ್ಲ. ಈಗೇನ ನೈನ್ ಒನ್ ಸಿಕ್ಸ್ ಅಂತ ಹೇಳಿ ಈ ಶಬ್ದ ತಗೊಂಡ್ರಿ ನೀವು?
ಟ್ವೆಂಟಿ ಟೂ ಕ್ಯಾರೆಟ್ ಆಭರಣ ಸರ್, ಆಭರಣ ಗ್ರಾಸ್ ರೇಟ್ ಗ್ರಾಸ್ ಗ್ರಾಸ್
ಎಷ್ಟು ರೇಟ್ ಕೊಡ್ತೇವು ನಿಮ್ಮಲ್ಲಿ? ಇವ್ರು ಅಲ್ಲ, ಅವರು ಹೇಳಿದ್ದು ಗ್ರಾಸ್ ರೇಟ್ ನಿಮ್ಮ ಕರಮಣಿ ದಾರ ಎರಡು ತೆಗೆದು ಉಳಿದಿದ್ದೇನದ. ಈಗ ನಿಮ್ದೇನು ಒಂದು ತೊಲಿಗೆ ಒಂದು ತೊಲಿ ಅಂತಂದ್ರೆ ಅದ್ರಾಗ ಒಂದು ಮಾಚಿಯೋ ಏನೋ ಒಂದು ಗುಂಜೋ ಏಟೋ ಅದು ತಂತು ಕೂಡಿದ್ರು ಸಹಿತ ಅದನ್ನ ಬಂಗಾರ ರೇಟೆ ಕೊಡ್ತೇವು, ಇವತ್ತಿನ ಬಜಾರ್ ದಾಣಿ ಕೊಡ್ತೇವು ಅಂತ ಅವ್ರು ಅವತ್ತು ಸ್ಪಷ್ಟವಾಗಿ ಹೇಳಿದ್ದಕ್ಕೆ ನಾವು ಒಪ್ಕೊಂಡು ಹೋಗ್ಯಾವು.
ಅದೇ ಸರ್, ಅದೇ ನಾ ಅದೇ ಹೇಳಿದ್ದು ಸರ್,
ಇನ್ನು ಒಂದು ಅವತ್ತ ಮಾಡು ಕೂಲಿ ಕೊಡ್ಬೇಕಂದ್ರು.
ಬರ್ಬೇಕಲ್ರಿ.
ನಮ್ಮ ಬಂಗಾರ ನಮಗ್ ಕೊಡಿಸ್ಬಿಡ್ರಿ, ಮುಗೀತು. ಬ್ಯಾಂಕ್ ಕೀಲಿ ನಾವು ತೆಗಿ ಬಿಡಂಗಿಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬಂಗಾರ ಬೇಕು. ಒಂದು ನಾಲ್ಕು ತಿಂಗಳಾಯ್ತು. ನಾಲ್ಕು ತಿಂಗಳವರೆಗೂ ಮನಗೂಳಿ ಅವ್ರು ಯಾರು ಏನು ಜನ ಶಬ್ದ ಎತ್ತಿಲ್ಲ, ಏನೂ ಪ್ರಾಬ್ಲಮ್ ಮಾಡಿಲ್ಲ. ನಿಮ್ಮ ಕಡೆಗೆ ಸಹಕಾರ ಕೊಟ್ಕೊತ ಹೋಗ್ಯವು. ಎಲ್ಲರೂ ಮಾಡ್ಕೊಂಡು ಹೋಗ್ತೀವಿ.
ಇವ್ರ ಜೊತೆ ನಮ್ ವ್ಯವಹಾರ ಇಲ್ಲ.
ನಮ್ ಬೆಂಗಳೂರು ಜಿ ಎಂ ಬರ್ಬೇಕು, ಬೆಂಗಳೂರು ಜಿ ಎಂ ಬರ್ಬೇಕು, ಅವ್ರ ಜೊತೆ ವ್ಯವಹಾರ ನಮ್ದು, ಇವ್ರ ಜೊತೆ ನಮ್ ವ್ಯವಹಾರ ಇಲ್ಲ, ಇವ್ರ ಜೊತೆ ವ್ಯವಹಾರ ಇಲ್ಲ ನಮ್ದು, ಇವ್ರು ಬೇಕಾಗಿಲ್ಲ
ನಾವ್ ಏನ್ ಹೇಳ್ಯಾರಿ, ಬ್ಯಾಂಕಿಗೆ ಯಾರು ಬರ್ಬೇಡ್ರಿ, ಮ್ಯಾನೇಜರ್ ತೊಂದ್ರೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಹನ್ನೆರಡು ನೂರು ಮಂದಿ ಇದೇವ್ ನಾವು. ಏನ್ ಮಾಡೋಣ್ರಿ? ಇಲ್ಲಿ ನೀವು ಯಾರಿಗೆ ತನಿಷ್ಗೆ ಕರೀರಿ, ಯಾವ ಕರೀರಿ, ಇಲ್ಲಿ ಮಕ್ಕಳು ಕುಂದ್ರಸ್ರಿ. ಅಣ್ಣ, ಒಂದ್ ನಿಮಿಷ, ಇಲ್ಲಿ ಅವ್ನು ಕುಂದ್ರಸ್ರಿ. ರೊಕ್ಕ ನನ್ನ ಅಕೌಂಟಿಗೆ ಹಾಕ್ತೀನಿ, ನಾ ಸಹಿ ಮಾಡ್ತೀನಿ, ಅವ್ನು ಟ್ರಾನ್ಸ್ಫರ್ ಮಾಡ್ತೀನಿ. ನಮ್ಮ ಬಂಗಾರ ನನಗೆ ಕೊಡ್ಬೇಡ್ರಿ. ಒಂದ್ ನಿಮಿಷ, ನನ್ನ ಬಂಗಾರ ಕೊಡ್ಬೇಡ್ರಿ, ನನ್ನ ಬಂಗಾರ ನೀವೇ ಇಟ್ಕೊರಿ. ಮತ್ತೆ ನಿಮ್ದು ಬಿಸ್ನೆಸ್ ಆಗ್ತೈತಿ. ಇದನ್ನ ವಿನ್ ವಿನ್ ಸಿಚುವೇಶನ್ ಮಾಡೋದು. ನೀವು ಏನಾರ ಕಸ್ಟಮರ್ಗೆ ಹೊಯ್ಕೊಳಕ್ ಹಚ್ಚಿದ್ರಿ ಅಂದ್ರ ಯಾರು ಎಷ್ಟು ಮಂದಿ ಬರ್ಲಿಕ್ಕ ಸಪೋರ್ಟ್ ಎಲ್ಲ ನೀವು ಮೋಸ ಮಾಡಬೇಡ್ರಿ. ಕೆನರಾ ಬ್ಯಾಂಕ್ ದೊಡ್ಡ ಬ್ಯಾಂಕ್ ಐತಿ. I your junior, ನಾ ರಿಕ್ವೆಸ್ಟ್ ಹತ್ತು ಸತಿ ಮಾಡೀನಿ. ಆಮ್ಯಾಗ ನೀವೇನ್ ಮಾಡಿರಿ? ನಿಮ್ ಮನ್ಸಿಗೆ ಬಂದಿದ್ರೆ ರೇಟ್ ಮಾಡಿರಿ. ಯಾರಿಗೆ ಕೇಳಿದ್ರಿ ಸರ್? ಯಾರಿಗೆ ಕೇಳಿ? ಆಮ್ಯಾಗ ಯಾರು ಯಾರಿಗೆ ಕೇಳಿ? ಯಾರು ಒಬ್ಬ ಕೇಳಿಲ್ಲ. ಯಾರನೇದು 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 ಏನ್
ಅಂತ
ತುಡು ಮಾಡ್ದ? ಒಬ್ಬ ಮ್ಯಾನೇಜರ್ಗೆ ನೀವು ರಿಕ್ರೂಟ್ ಮಾಡ್ತೀರಿ, ಅವ ತುಡು ಮಾಡ್ಕೊಂಡು ಹೋಗ್ತಾನ, ಅವ್ನು ಹಿಡ್ಕೊಂಡ್ ಬರ್ತೀರಿ, ರೊಕ್ಕ ನೀವು ಬಂಗಾರ ತಗೋತೀರಿ. ತುಡು ಯಾರು ಮಾಡಿದ್ರು? ನಾವು ಮಾಡಿದ್ವಿ. ನಾವು ಹನ್ನೆರಡು ಮಂದಿದೇವ್ರಿ. ತುಡು ಮಾಡಿದ್ರ ತಿಳ್ಕೊರಿ, ನಾವು ತಯಾರ್ದೇವಿ ಮುನುಗ್ಲೇದು. ತುಡು ಯಾರು ಮಾಡಿದ್ರು? ಒಂದ್ ನಿಮಿಷ ರೀ. ತುಡು ಯಾರು ಮಾಡಿದ್ರು? ಕೆನರಾ ಬ್ಯಾಂಕ್ ಅವ್ರು ತುಡು ಮಾಡ್ಯಾರ. It's your duty to settle the account.
ಹೇಳಿದ್ರು. ಆಕ್ಚುಲಿ ಗುಡ್ಡ ಹೊತ್ತು ಪಾಟಿ ಹಿಡ್ಕೊಂಡ್ ಬಂದಾರ ನಮ್ಮ ಪೊಲೀಸರು. ಮೊದಲು ಪೊಲೀಸರು ಬಂದು ಎಲ್ಲಾರು ಚಪ್ಪಾಳಿ ತಟ್ಟಿ ಮೊದಲ ಅವ್ರು ಹಿಡ್ಕೊಂಡ್ ಬಂದಾರ. ಇವ್ರು ಇವ್ರು ಹಾ ಇವ್ರೇ ತುಡು ಮಾಡ ಅವ್ರು ಹಿಡ್ದಾರ. ಮತ್ತೆ ಇವ್ರು ಹೇಳ್ ದೊಡ್ಡದ ಕತಿ ಹೇಳ್ತಾರೆ ಇವ್ರು.
ಅವ್ರ ಜೀವನ ಬರೋ ಮಟ್ಟ ಇಲ್ಲೇ ಇರ್ಲಕ್ಕ, ಅವ್ರು ಇಲ್ಲೇ ಇರ್ಲಕ್ಕ, ನಾವು ಇಲ್ಲೇ ಇರ್ಲಕ್ಕ. ಯಾರೇನ್ ಏನು ಮಾಡುದು ಬೇಡ. ನಮ್ಗೇನು ತೊಂದರೆ ಕೊಡಂಗಿಲ್ಲ.
ಒಂದೊಂದು ರಿಕ್ವೆಸ್ಟ್ ಮಾಡಿದೀವಿ, ಏನಂತ, ನಮಗ್ ನಿಮ್ ಗ್ರಾಹಕರ ಬಂಗಾರ ಸೇಫ್ ಇರ್ತೈತಪ್ಪ ಇರ್ರಿ ಅಂತ ಹೇಳಿ ಒಂದು ಆಡಿಯೋ ಬಿಡುಗಡೆ ಮಾಡ್ರಿ, ವಿಡಿಯೋ ಬಿಡುಗಡೆ ಮಾಡಿದ್ರಿ, ಇವ್ರು ಮಾಡ್ಲಿಲ್ಲ. ಅವತ್ತು ನಮ್ಮ ಜಿಲ್ಲಾ ಪೊಲೀಸರು, ಮಂಗುಳಿ ಪೊಲೀಸರು ಅವರು ಅಷ್ಟೊಂದು ಹಿಡ್ಕೊಂಡ್ ಬಂದ್ ಕೊಟ್ಟಿದ್ದಾರೆ. ಈ ಮಾರ ಹೇಳ್ತಾನೆ, ನಾವು ಕಡ್ಡ ಗುಡ್ಡ ಕಡ್ದು ಕಡ್ಡ ಹೊತ್ತು ಅಷ್ಟೊಂದು ರೇಟ್ ಫಿಕ್ಸ್ ಮಾಡಕತ್ತೀವಿ ಅಂತ ಹೇಳ್ತಾರ. ಆ ರೇಟ್ ಫಿಕ್ಸ್ ಮತ್ ನೀವು ಜಿ ಇದ್ರ ಹೇಳಿಲ್ಲ, ನೈಂಟಿ ಟೂ ಪರ್ಸೆಂಟ್ ಹೇಳಿಲ್ಲ ನೀವು, ನೈನ್ ಒನ್ ಸಿಕ್ಸ್ ಹೇಳಿಲ್ಲ ನೀವು, ಅದು ಹೇಳಿಲ್ಲ ನೀವು, ಅದನ್ನು ಒಪ್ಕೊಳ್ಳಿ ನೀವು. ಎಲ್ಲ ಹರಿಯಾಣ ಮಾರ್ಕೆಟ್ ರೇಟ್ ಹಾಕಿ. ಆಮೇಲೆ ಆಮೇಲೆ ಇವ್ರು ಇವ್ರು ಏನ್ ಹೇಳಿದ್ರಪ್ಪ ಅಂದ್ರೆ, ನಮಗ್ ಬಂದ್ ಕೆಲಸದ ಜಾತ್ರೆ ಒಳಗ ಇನ್ನೊಂದ್ ಜಾತ್ರೆ ಚಾಲು ಆಗತ್ತೆ, ನಿಮ್ ಜಾತ್ರೆ ಮುಗಿದ್ರೊಳಗೆ ನಿಮ್ದು ಎಲ್ಲಾರ್ದು ನೋಟಿಸ್ ಕೊಟ್ಟು ನಿಮ್ ಮಾರ್ಕೆಟ್ ರೇಟ್ ಹಾಕ್ತೀರಿ ಅಂತ ಹೇಳಿದವ್ರು ಅದನ್ನು ಮಾಡಿಲ್ಲ. ಸುಳ್ಳು, ಬರೀ ಸುಳ್ಳು ಹೇಳಕತ್ತಾರ. ಆಮೇಲೆ ಇದೇ ಮೂರ್ ತಿಂಗಳ ಮೂರ್ ಮ್ಯಾನೇಜರ್ ಚೇಂಜ್ ಆದ್ರು. ನಮ್ಗೆ ಯಾರಿಗೂ ಒಂದು ಸಮಸ್ಯೆ ಪರಿಹಾರನೇ ಕೊಡೋಲಾಗ್ಯಾರ. ಈಗ ದೊಡ್ಡದಾಗಿ ಹೇಳ್ತಾರೆ ಇವರು, ಇವ್ರಿಗೆ ಇವ್ರಿಗೆ ಪಗಾರ ಹೆಂಗ್ ಸಿಗ್ತೈತಿಪ್ಪ? ಇವ್ರಿಗೆ ಇವ್ರಿಂದ ಇಲ್ಲಿ ಕೋರ್ಟ್ ಹಾಕೊಂಡ್ ಬಂದು ದೊಡ್ಡ ದೊಡ್ಡ ನಿಂತು ಮಾತಾಡಿ ಅಲಗಾಡ್ಸ್ಕೊಂಡು ಹೋಗ್ಬಿಡ್ತಾರೆ ಇವ್ರು. ಬ್ಯಾಂಕ್ ತುಡುಗು ಮಾಡಿದ್ಯಾರು? ಅವ್ರ ಅಲ್ಲಿ ಉಸುಲಿ ಮಾಡಿದ್ದು ಪೊಲೀಸ್ನವರು. ರೊಕ್ಕ ಅನುಭವಿಸ್ತಾ ಇರೋದು ನಾವು. ಒಂದಕ್ಕೆ ಒಂದು ತೊಲಿಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಕಟ್ ಮಾಡಿದ್ರೆ ಐವತ್ತೆಂಟು ಕೆಜಿಗೆ ಆರು ಕೋಟಿ ರೂಪಾಯಿ ಆಯ್ತು. ಆರು ಕೋಟಿ ರೂಪಾಯಿ ಯಾರಿಗೆ ಲಾಭ ಇದು? ಕೆನರಾ ಬ್ಯಾಂಕ್ನವ್ರಿಗೆ. ನಮಗೇನ್ ಲಾಭ? ನಮಗ ಆರು ಕೋಟಿ ಪ್ಲಸ್ ಎರಡು ಕೋಟಿ ಮಾಡಿಸೋ ಚಾರ್ಜ್ ಎಂಟು ಕೋಟಿ ರೂಪಾಯಿ ನಮಗ್ ಲಾಸ್ ಆಕೈತಿ ಗ್ರಾಹಕರಿಗೆ. ಇದನ್ನ ನೀವು ಲೆಕ್ಕ ಹಾಕ್ರಿ. ಆಮೇಲೆ ಪ್ರತಿ ವರ್ಷ ಒಂದು ಬ್ಯಾಂಕ್ ಈ ತರ ಇವರೇ ಲೂಟಿ ಮಾಡ್ಕೊಂಡು ಎಲ್ಲ ಜನಸಾಮಾನ್ಯರಿಗೆ ಹಾಕೊಂಡು ಹೋದ್ರೆ ಇವ್ರ ಬ್ಯಾಂಕ್ ಲಾಭ ಲಾಭ ಹೋಕೈತಿ. ರಗಡ ಫ್ಲೈಟ್ ಅದಾವು, ರಗಡ ಇನೋವಾ ಎಕ್ಸ್ಪ್ರೆಸ್ ಗಾಡಿ ಅದಾವು, ಬೇಗ ಬರ್ಲಿ ಅವರು. ಅವ್ರ ಬ್ಯಾಂಕ್ ಓಪನ್ ಆಗ್ಬೇಕಾಗಿದ್ರೆ ಬೇಗ ಬರ್ಲಿ. ಒಂದು ನಮಗ ಒಂದು ಲಕ್ಷ ಮೂರ್ ಸಾವಿರ ರೂಪಾಯಿ ರೇಟ್ ಇವತ್ತಿನ ಹಾಕ್ಬೇಕು. ಇಲ್ಲಿ ಕಂಡು ನಮ್ಮ ಬಂಗಾರ ನಮಗೆ ವಾಪಸ್ ಕೊಡ್ಬೇಕು.
ನೀವು ಎಷ್ಟ್ ಎಕರೆ ನಮ್ದು ಎಷ್ಟು ತೊಲಿ ಐತಿ ಅಷ್ಟು ತೊಲಿ ನೀವು ಬಂಗಾರ ಪತ್ತಾರ ಬಲಿ ಹೋಗಿ ನೀವು ಕೊಡಿಸ್ಬೇಕು, ಕೊಂಡಿಸಿ ನೀವು ಕೊಡ್ಬೇಕು. ನಾನೇನೇ ಮುರುಪಡೆ ಮಾಡಿಲ್ಲ, ನಾನು ಪತ್ತಾರ ಬಲಿನೂ ಹಾಕಿಲ್ಲ. ನಾವು ನಮ್ಮ ನಮ್ಮ ಸಾಲಿ ನಮ್ಗೆ ರೊಕ್ಕಕ್ಕೆ ಹೊರಗಡೆ ನಾವು ಬ್ಯಾಂಕಿಗೆ ಇಟ್ಟಿದ್ದೀವಿ. ನಮಗ್ ಮಾತ್ರ ಬಂಗಾರ ನೀವು ಕೊಂಡಿಸ್ಕೊಡ್ರಿ. ನೀವು ಪತ್ತಾರ ಬಲಿ ಕಟ್ಟೆ ಐತಿ, ನಮ್ಗೆ ಏನ್ ತೊಲಿ ಹೋಗಿರ್ತದೆ ಆ ತೊಲಿ ನೀವು ಕೊಂಡಿಸ್ಕೊಡ್ಬೇಕು. ನಾ ಲೇಟ್ ಆದ್ರೆ ರಿನ್ಯೂವಲ್ ಮಾಡಕ ದಂಡ ಹಾಕ್ತೀರಿ. ಒಂದ್ ರೂಪಾಯಿ ನಾವು ಬಡ್ಡಿ ಕಡಿಮೆ ಕೊಟ್ರ ತುಂಬ್ಕೊಳಂಗಿಲ್ಲ. ಅದಕ್ಕ ನಮ್ದು ಏನ್ ಬಂಗಾರ.
ಏನೂ ಆಗುದಿಲ್ಲ. ಇವರೇ ಮೊನ್ನೆ ನಮ್ಮನ್ನು ಕುಂದ್ರಸ್ಕೊಂಡು ಹತ್ತು ಜನ ಕುಂದ್ರಸ್ಕೊಂಡು ಹೇಳಿ ಹೋದವರು. ಆ ಮಾತು ಇವತ್ತು ಅವರಲ್ಲಿ ಇಲ್ಲ. ಅವ್ರು ಟ್ವೆಂಟಿ ಟೂ ಕ್ಯಾರೆಟ್ ಅಂತಾರ, ಅದು ಏನ್ ಅಲ್ಲ, ಅದು ಸುಳ್ಳ. ಅದು ನೈನ್ ಒನ್ ಸಿಕ್ಸ್ ಅಂತಾರ, ಅದು ಸುಳ್ಳ. ಅದೇನಾರ ಅವರಲ್ಲಿ ರೆಕಾರ್ಡಿಂಗ್ ಇತ್ತಪ್ಪ ಅಂತಂದ್ರೆ ಅವ್ರು ತೋರಿಸಿದ್ರೆ ಇದು ಕಳುವಾದ ಬಂಗಾರ ಒಟ್ಟು ನನ್ನ ಹೊಲ ಮನಿ ಮಾರಿ ನಾ ಕೊಡ್ತೀನಿ. ಇಲ್ಲ, ಅವ್ರು ಮಾತಾಡೋದೇ ಬೇರೆ, ಇವ್ರು ಅವ್ರು ಹೇಳೋದೇ ಬೇರೆ. ಅದಕ್ಕೆ ಅವ್ರ ಮೇಲಾಧಿಕಾರಿ ಬೆಂಗಳೂರವರು ಬರ್ಲಿ, ಈಗ ಎಸ್ ಪಿ ಅವರು ಬರ್ಲಿ, ಏನು ಒಂದು ನಿರ್ಣಯ ತಗೋತಾರ ತಗೋತಾರ. ಅವ್ರು ಎಲ್ಲಾರು ನಿರ್ಣಯ ತಗೋ, ನಾವ್ ಇದಕ್ಕೆ ಬದ್ಧ. ಏನು ಅದು ನಮ್ಗೆ ಸೆಟ್ಲ್ ಆಗುತ್ತಲ್ಲ, ನಾವು ಬ್ಯಾಂಕ್ ತೆಗಿ ಕೊಡೋದಿಲ್ಲ. ಬ್ಯಾಂಕ್ ಇವತ್ತು ಇದೇನ್ ಕೀಲಿದೆ ಕೀಲಿನೇ, ಇನ್ನ ತಿಂಗಳು ಬಿಟ್ಟು ಅದು ಚಾಲು ಆದ್ರೂ ನಮ್ ರೊಕ್ಕ ನಮ್ಗೆ ಹಾಕಿ ಅವ್ರು ಚಾಲು ಮಾಡ್ಬೇಕು. ಇದು ಬಿಟ್ಟು ಹೆಚ್ಚಿಗೆ ಏನೂ ಇಲ್ಲ.
ತೊಂಬತ್ತೆರಡು ಸಾವಿರ ರೂಪಾಯಿ ರೇಟ್ ಇವತ್ತು ಬಂಗಾರದ ಎಲ್ಲಿ ಇಲ್ಲೇ ಇಲ್ಲ. ಮತ್ತ ಮೇಕಿಂಗ್ ಚಾರ್ಜಸ್ ಅನ್ನೋದೊಂದು ವಿಷಯ ಇರ್ತದ ಅದ್ರ ಜೊತೆ. ಯಾಕಂದ್ರೆ ಇವತ್ತು ಯಾವುದೇ ಬಂಗಾರ ಆಭರಣ ನಾವು ಮಾಡಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ತೂಟ್ ಹೋಗ್ತದ. ತರಿಬರಿ ಒಂದು ಗ್ರಾಮ್ ಕಮ್ಮಿ ಮಾಡಿಬಿಡ್ತಾರೆ ಪತ್ತಾರಲ್ಲಿ ಮಾಡ್ಲಕ್ ಹೋದಾಗ. ಇಂಥ ಹೊತ್ನ್ಯಾಗ ನಮಗೆ ಈಗ ತೊಂಬತ್ತೆರಡು ಸಾವಿರ ರೂಪಾಯಿದಂಗೆ ರೇಟ್ ಕೊಟ್ರೆ ನಮಗೆ ಭಾಳ ದೊಡ್ಡ ನುಕ್ಸಾನ್ ಆಗ್ತದ ಅದು. ಆ ಕಾರಣದಿಂದ ಈಗೆಲ್ಲ ವಿಷಯ ಅಂತೂ ಪ್ರಸ್ತಾಪ ಮಾಡ್ಯಾರ. ಪೂರ್ಣ ನಮ್ಮ ಬಂಗಾರ ತೂಕ ಎಷ್ಟಿತ್ತು ಅಷ್ಟು ತೂಕದ ಬಂಗಾರ ನಮಗೆ ದುಡ್ಡು ಕೊಡ್ರಿ ಅಂತೇಳಿ ಗೌಡ್ರು ಈಗಾಗಲೇ ಹೇಳ್ಯಾರ. ಆದ್ರೆ ನಂದು ಒಂದು ಅಭಿಪ್ರಾಯ ಇಷ್ಟೇ, ಅದ್ರೊಳಗೆ ಜೋಡಣೆ ಮಾಡೋದಂತಂದ್ರೆ ನಮಗ ರೊಕ್ಕ ಕೊಡೋದಕ್ಕಿಂತ ಸುಮ್ಮ ಅವ್ರು ನಮ್ದು ಏನಿತ್ತು ಆ ಪ್ರಕಾರ ಎಷ್ಟು ತೂಕದ ಅಷ್ಟು ಬಂಗಾರ ಕೊಟ್ರೆ ಮುಗಿದು ಹೋಗ್ಬಿಡ್ತದ.
ಇದು ನನ್ನ ವಿಚಾರ. ಮತ್ತೆ ಎಲ್ಲ ಹಿರಿಯರು ಸೇರಿ ಯಾವ ತರ ನಿರ್ಣಯ ತಗೋತಾರ ಅದಕ್ಕೆ ನಾನು ಬದ್ಧನಾಗಿರ್ತೀನಿ. ಆದ್ರೆ ನಮ್ಮ ವಿಚಾರ ಏನು, ಬಂಗಾರ ಕೊಡ್ಬೇಕು. ಯಾಕಂದ್ರೆ ಇವತ್ತು ದುಡ್ಡು ನೋಡ್ರಿ, ಈಗ ನಾವು ಬಂಗಾರ ತಗೊಂಡು ಒತ್ತಿ ಇಟ್ಟು ರೊಕ್ಕ ತಗೊಂಡೇವು, ಆ ರೊಕ್ಕ ನಮ್ಮಂತಕ್ಕಿಲ್ಲ. ನಾವು ಹೊಳ್ಳಿ ಸಾಲ ತುಂಬಬೇಕಾದ್ರೆ ಮತ್ತ ಅದೇ ಬಂಗಾರ ಹೆಚ್ಚಿನ ರೇಟಿಗೆ ಅಲ್ಲಿ ಇಟ್ಟು ಮತ್ ರೊಕ್ಕನೇ ತಗೋತೇವೆ ಹೊರತಾಗಿ ನಾವು ಬಂಗಾರ ಬಿಡಿಸ್ಕೊಂಡು ಮನಿಗ್ ಬರೋದಿಲ್ಲ. ಅಂದ್ರೆ ರೊಕ್ಕ ನಮ್ಮಂತೆ ಉಳಿಯಂಗಿಲ್ಲ ಅನ್ನೋ ಉದ್ದೇಶದಿಂದ ಹೇಳಕತ್ತೀನಿ. ಬಂಗಾರ ಕೊಟ್ರೆ ನಮಗ ನಮ್ದು ಕಾಂಪನ್ಸೇಷನ್ ಆ ತರ ಎಲ್ಲ ಕೊಟ್ಟಂಗ ಆಗ್ತದ, ನಮ್ದು ನುಕ್ಸಾನ್ ಆಗಿದ್ದು ತುಂಬಿ ಹೊಂಟದ ಅಂತೇಳಿ ನನ್ನ ವಿಚಾರ. ಅದಕ್ಕ.
ಎಲ್ಲ ಒಂದ್ ಹದಿನೈದು ದಿವಸ ಟೈಮ್ ಕೊಡ್ಬೇಕು ಬ್ಯಾಂಕಿಗೆ. ಆಮೇಲೆ ಈಗ ಒಂದು ಹದಿನೈದು ದಿವಸ ಒಂದ್ ತಿಂಗಳೇ ಅಂದಿದ್ದಾರೆ ಗೌಡ್ರು. ಅವ್ರ ಮಾತಿಗೆ ಹಾ, ನಮಗ ಹದಿನೈದು ದಿವಸ ಟೈಮ್ ಕೊಡಿ. ಇಷ್ಟೇ ದಿವಸ ತಡೆದಿದ್ದೀರಿ ನೀವೆಲ್ಲ, ಇಷ್ಟು ತಾಳ್ಮೆ ನೀವೆಲ್ಲ ಸಹಕಾರ ಮಾಡಿರಿ. ನಾವು ನಿಮ್ಗೆ ಇದು ಮಾಡ್ಲಾರ್ದಂಗ್ ನೋಡ್ಕೊಂತೇವೆ. ಈಗ ಹದಿನೈದು ದಿವಸ ಟೈಮ್ ಕೊಟ್ರೆ ನಾವೆಲ್ಲ ಸರಿ ಇರ್ತೀವಿ, ಇಲ್ಲಾಂದ್ರೆ ಗೌಡ್ರು ಏನ್ ಹೇಳ್ತಾರೆ ಆ ಪ್ರಕಾರ ಮಾಡೋಣ.
ಸರಿ ಮಾಡುದಾದ್ರ ಬಂಗಾರ ಮಾಡುದು ಮತ್ತೊಂದ್.